ಏನಪ್ಪ ವೀಡಿಯೋ ಹಾಕ್ತೇ ಇಲ್ಲ, ಎಲ್ಲೋ ಸ್ಟಾಪ್ ಮಾಡಿದ್ದಾರೆ ಯೂಟ್ಯೂಬ್ನ ಅಂತ ಅನ್ಕೋಬೋದು ಕೆಲವೊಬ್ಬರೆಲ್ಲ. ಇಲ್ಲ, ನಾನು ಆ್ಯಕ್ಚುಲಿ ಏನಂದರೆ ನನಗೆ ನುಗ್ಗೆ ಸೊಪ್ಪು ಪೌಡ್ರು ಮಾಡಿದ್ದೆ ಒಂದು, ಅದ್ರದ್ದು ಸ್ವಲ್ಪ ಆರ್ಡ್ರು ಬಂದಿತ್ತು. ಅದ್ರದ್ದೆಲ್ಲ ರೆಡಿ ಮಾಡೋದಕ್ಕೋಸ್ಕರ ನಾನು ಮತ್ತೆ ಮಧ್ಯೆ ಮಧ್ಯೆ ಸ್ವಲ್ಪ ಬ್ಯುಸಿಯಾಗಿರೋದ್ರಿಂದ ವೀಡಿಯೋನ ಸ್ವಲ್ಪ ಹಾಕೋದಕ್ಕೆ ಕಷ್ಟ ಆಗ್ತೈತೆ. ಪೌಡ್ರು ಮಾಡಬೇಕು ಅಂದರೆ ತುಂಬ ಟೈಮ್ ಹಿಡಿಯುತ್ತೆ ನುಗ್ಗೆ ಸೊಪ್ಪು, ಅದರಲ್ಲೂ ಕೂಡ. ಈ ಸರಿ ಅಂತೂ ಆಲ್ಮೋಸ್ಟ್ ಒಂದು 20 ಕಟ್ಟು ನುಗ್ಗೆ ಸೊಪ್ಪನ್ನ ರೆಡಿ ಮಾಡಿ ಮಾಡ್ತಿರೋದಕ್ಕಿಂತ ತುಂಬ ಟೈಮ್ ಹಿಡಿದು ನಾನು ವೀಡಿಯೋ ಮಾಡೋಕ್ಕಾಗಿಲ್ಲ. ಇನ್ನು ಆದಷ್ಟು ಸ್ವಲ್ಪ ಟ್ರೈ ಮಾಡಿ ವೀಡಿಯೋ ಹಾಕೋಕ್ಕೆ ನೋಡ್ತೀನಿ. ಇವಾಗ ನಾನು ಏನು ಮಾಡಿದ್ದೆ ಅಂತ ತೋರಿಸ್ತೀನಿ ನಿಮಗೆಲ್ರಿಗೂ. ಮೊದಲಿಗೆ ಹಾಯ್ ಎಲ್ಲೋ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅನ್ಕೋತೀನಿ. ಮೊದಲಿಗೆ ಎಲ್ರಿಗೂ ನಮಸ್ಕಾರ. ಇವತ್ತೊಂದು ಸ್ಪೆಷಲ್ ಬಿರಿಯಾನಿ ಮಾಡಿದ್ದೆ. ಅದು ನಾನು ಹೊಸ್ದಾಗಿ ಮಾಡಿದ್ದು, ಬಟ್ ಸೂಪರಾಗಿತ್ತು. ಏನಪ್ಪ ಅಂದರೆ ಹಸಿ ಬಟಾಣಿ ಹಾಕಿ ಚಿಕನ್ ಒಟ್ಟಿಗೆ ನಾನು ಬಿರಿಯಾನಿ ಮಾಡಿದ್ದು, ಸೂಪರಾಗಿ ಬಂದಿತ್ತು. ಮತ್ತು ಅದು ಇದಕ್ಕೆ ಕಾಂಬಿನೇಷನ್ ಆಗಿ ನಾನು ಬಟರ್ ಚಿಕನ್ ಅಂತ ಮಾಡಿದ್ದೆ. ಆ ಬಟರ್ ಚಿಕನ್ನಿಗೂ ನಾನು ಹಸಿ ಬಟಾಣಿ ಮತ್ತು ಚಿಕನ್ ಹಾಕಿ ಮಾಡಿದ್ದು ಬಿರಿಯಾನಿಗೂ ಸೂಪರಾಗಿತ್ತು. ಅದಕ್ಕೋಸ್ಕರ ಇಷ್ಟ ಆದರೆ ನೀವು ಒಂದ್ಸರಿ ಟ್ರೈ ಮಾಡಲಿ ಅಂತ ಹೇಳ್ಬಿಟ್ಟು ಇವತ್ತು ನಾನು ಇದನ್ನು ರೆಸಿಪಿ ಹಾಕ್ತಾಯಿದ್ದೀನಿ. ಯಾರ್ಯಾರಿಗೆ ಇಷ್ಟ ಆಗುತ್ತೆ ದಯವಿಟ್ಟು ಒಂದು ಲೈಕ್ ಕೊಡಿ, ಕೊನೆವರೆಗೂ ವೀಡಿಯೋ ನೋಡಿ. ಮೊದಲಿಗೆ ನಾನು ಇದನ್ನು ಹೇಗೆ ಮಾಡಿದ್ದೀನಿ ಮತ್ತು ನಾನು ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ ಅಂತ ತೋರಿಸ್ತೀನಿ. ಆಲ್ರೆಡಿ ನಾನು ಇವಾಗ ಕುಕ್ಕರ್ ಇಟ್ಟು ಅದಕ್ಕೆ 4ರಿಂದ 5 ಟೇಬಲ್ ಸ್ಪೂನ್ ಆಯಿಲ್ ತೊಗೊಂಡು 2 ಈರುಳ್ಳಿನ ನಾನು ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿರೋದು ಕಟ್ ಮಾಡಿ ಚೆನ್ನಾಗಿ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಂಡಿದ್ದೀನಿ. ಮತ್ತು ಅದಕ್ಕೆ ನಾನಿವಾಗ ಪಲಾವ್ದು ಏನೇನಿದೆಯೋ ಮಸಾಲ ಅದನ್ನೆಲ್ಲ ಹಾಕಿದ್ದೀನಿ. ಇವತ್ತು ಬಂದು ಪಲಾವ್ ಮಸಾಲ ಪೌಡ್ರ್ ಹಾಕಿಲ್ಲ, ಯಾಕೆ ಅಂದರೆ ಸ್ವಲ್ಪ ಪಲಾವ್ ಎಲೆದೆಲ್ಲ ಡೈರೆಕ್ಟ್ ಆಗಿ ಹಾಕಿದರೆ ಅದ್ರ ಫ್ಲೇವರ್ ಬೇರೆ ಥರ ಇರುತ್ತೆ ಅನ್ನೋದಕ್ಕೋಸ್ಕರ ಪಲಾವ್ ಮಸಾಲ ಐಟಮ್ ಏನೇನಿರುತ್ತೆ ಅದನ್ನು ಡೈರೆಕ್ಟಾಗಿ ಹಾಕಿದ್ದೀನಿ, ಪೌಡ್ರ್ ಏನೂ ಯೂಸ್ ಮಾಡಿಲ್ಲ. ನೋಡೋಣ, ಬಟ್ ಇದನ್ನು ಮಾಡಿದ್ದಾರೆ ಆ್ಯಕ್ಚುಲಿ ನನಗೆ ಯಾರು ಮಾಡಿದ್ದಾರೆ ಏನು ಅನ್ನೋದೆಲ್ಲ ಗೊತ್ತಿಲ್ಲ. ಒಂದು ಸರಿ ಟ್ರೈ ಮಾಡೋಣ, ಚಿಕನ್ನಿಗೆ ಹಸಿ ಬಟಾಣಿ ಹಾಕಿದರೆ ಹೇಗೆ ಬರುತ್ತೆ ಅನ್ನೋದಕ್ಕೆ ಟ್ರೈ ಮಾಡಿದೆ. ಬಟ್ ತುಂಬಾ ಚೆನ್ನಾಗಿತ್ತು, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಮಾಮೂಲಿ ನಾವೇನು ಬಿರಿಯಾನಿ ತಿಂತೀವಿ ಅದಕ್ಕೆ ಹಸಿ ಬಟಾಣಿ ಫ್ಲೇವರು ಸೇರಿ ಸಖತ್ತಾಗಿತ್ತು ಮಾತ್ರ. ಆ್ಯಕ್ಚುಲಿ ನಾನು ಇದನ್ನು ಇವತ್ತು ಬಂದು ಒಂದು 5ರಿಂದ 6 ಜನಕ್ಕೆ ಆಗೋಷ್ಟು ಮಾಡ್ತಾಯಿರೋದು. ಈರುಳ್ಳಿ ಮತ್ತು ಪಲಾವ್ ಮಸಾಲ ಹಾಕಿದ್ದೀನಲ್ಲ, ಇದರೊಟ್ಟಿಗೆ ನಾನು ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು ಬಂದು 2 ಟೇಬಲ್ ಸ್ಪೂನ್ ತೊಗೊಂಡಿರೋದು. ಅದಕ್ಕೆ ಇವಾಗ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಆಲ್ಮೋಸ್ಟ್ ನಾನು ಚಿಕನ್ ತುಂಬ ಕಡಿಮೆ ಮಾಡಿದ್ದೀನಿ, ನಾನು ಎಲ್ಲ ವೀಡಿಯೋದಲ್ಲಿ ಹೇಳ್ತಾ ಇದ್ದೆ. ತುಂಬ ಕಡಿಮೆ ಮಾಡ್ತಾ ಇರೋದ್ರಿಂದ ನೋಡೋಣ ಇವತ್ತು ಏನಾದ್ರು ಬೇರೆ ಥರ ಸ್ಪೆಷಲಾಗಿ ಮಾಡೋಣ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಹಸಿ ಬಟಾಣಿ ಹಾಕಿ ಮಾಡ್ತಾಯಿರೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬಂದು ನಾನು ಮನೇಲೇ ಮಾಡಿಟ್ಕೊಂಡಿರೋದು, ಅದನ್ನು ನಾನು 2 ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಅದು ಮತ್ತು ಈರುಳ್ಳಿ ಎರಡು ಚೆನ್ನಾಗಿ ಫ್ರೈ ಆಗೋವರೆಗೂ ಫ್ರೈ ಮಾಡ್ಕೋತೀನಿ. ಆ್ಯಕ್ಚುಲಿ ಇವತ್ತು ಮಸಾಲೆ ಎಲ್ಲ ತುಂಬ ಕಡಿಮೆ ತೊಗೊಂಡಿದ್ದೀನಿ, ಮಸಾಲೆ ಯಾವುದನ್ನು ಹಾಕಿಲ್ಲ ಜಾಸ್ತಿ, ತುಂಬ ಸಿಂಪಲ್ಲಾಗಿ ಇರಲಿ. ಯಾಕೆಂದರೆ ತುಂಬ ಮಸಾಲೆ ಆದ್ರೂ ತಿನ್ನೋಕ್ಕಾಗೋದಿಲ್ಲ.
ಮತ್ತು ಹಸಿ ಬಟಾಣಿ ಬಂದು ಸ್ವಲ್ಪ ಹೀಟು, ತುಂಬ ಎಷ್ಟು ಒಳ್ಳೆಯದಿದೆಯೋ ಅದು ಸ್ವಲ್ಪ ಹೀಟು, ಮತ್ತು ಚಿಕನ್ನು ಸ್ವಲ್ಪ ಹೀಟು, ಅದಕ್ಕೋಸ್ಕರ ಸ್ವಲ್ಪ ಮಸಾಲೆ ಕಡಿಮೆ ಮಾಡೋಣ ಅಂತ ಹೇಳ್ಬಿಟ್ಟು ಕಡಿಮೆ ತೊಗೊಂಡಿದ್ದೀನಿ. ನಾನು ಫಾರಮ್ ಟೊಮೊಟೊನ 2 ತಗೊಂಡಿದ್ದೀನಿ. ಬರೀ ಟೊಮೊಟೊ ಅಷ್ಟೇ ಪೇಸ್ಟ್ ಮಾಡಿರೋದು, ಬೇರೆ ಅದರೊಟ್ಟಿಗೆ ನಾನು ಏನೂ ಹಾಕಿಲ್ಲ. ಬರೀ ಟೊಮೊಟೊ 2 ಮೀಡಿಯಮ್ ಸೈಜು, ಅದನ್ನು ಕೂಡ ಮೀಡಿಯಮ್ ಸೈಜ್ ತೊಗೊಂಡಿದ್ದೀನಿ. ತುಂಬ ದಪ್ಪ ತಗೊಂಡಿಲ್ಲ, ಯಾಕೆ ಅಂದರೆ ತುಂಬ ದೊಡ್ಡ ತಗೊಂಡ್ರೆ ಲಾಸ್ಟಿಗೆ ನಿಂಬೆಹಣ್ಣು ಹಾಕ್ಬೇಕಾದ್ರೆ ಇದು ಹುಳಿ ಅದು ಹುಳಿ ತುಂಬ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಮೀಡಿಯಮ್ ಸೈಜ್ದು 2 ತಗೊಂಡಿದ್ದೆ. ಇದು ಅಷ್ಟೊತ್ತಿಗೆ ಫ್ರೈ ಆಗಲಿ, ನಾನು ಚಿಕನ್ ತೊಗೊಂಡಿರೋದು ತೋರಿಸ್ತೀನಿ. ಚಿಕನ್ ಬಂದು ನಾನು ಆಲ್ಮೋಸ್ಟ್ ಒಂದು 2.5 kg ಒಟ್ಟಿಗೆ ತಗೊಂಡಿದ್ದು, ಬಟ್ ಇದನ್ನು ಸಪ್ರೇಟ್ ಮಾಡ್ಕೊಂಡಿದ್ದೀನಿ ನಾನು. ಬಿರಿಯಾನಿ ಮತ್ತು ಬಟರ್ ಚಿಕನ್ ಎರಡೂ ಒಟ್ಟಿಗೆ ಮಾಡಿದ್ದು, ಒಂದೇ ದಿನ ಮಾಡಿದ್ದು. ಬಟ್ ಎರಡೂ ಒಂದೇ ದಿನ ರೆಸಿಪಿ ಹಾಕಿದರೆ ತುಂಬ ಲಾಂಗ್ ವೀಡಿಯೋ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ರೆಸಿಪಿ ಎರಡೂ ಒಟ್ಟಿಗೆ ಹಾಕ್ತಾಯಿಲ್ಲ. ಬರೀ ಇವತ್ತು ಬಿರಿಯಾನಿ ಅಷ್ಟೇ ಹಾಕ್ತಾಯಿದ್ದೀನಿ. ನಾನು ಬಂದು ಪೀಸಸ್ ಹೇಗೆ ತೊಗೊಂಡಿದ್ದೀನಿ ಅಂದರೆ ಬೋನ್ ಪೀಸಸ್ ಯಾವುದೂ ತಗೊಂಡಿಲ್ಲ, ಬರೀ ಫ್ಲೆಶ್ ಇರುತ್ತಲ್ಲ ಅದಷ್ಟೇ ತೊಗೊಂಡಿರೋದು. ಅದನ್ನು ನಾನು ಇನ್ನೂ ಸ್ವಲ್ಪ ಚಿಕ್ಕ ಚಿಕ್ಕದಾಗೆ ಕಟ್ ಮಾಡ್ಕೊಂಡಿದ್ದೀನಿ. ಈ ಹಿಂದೆನೂ ಹೇಳಿದ್ದೀನಿ ವೀಡಿಯೋದಲ್ಲಿ, ನನಗೆ ಆ್ಯಕ್ಚುಲಿ ಚಿಕನ್ ಮಾಡಬೇಕಾದ್ರೆ ದಪ್ಪ ದಪ್ಪ ಪೀಸ್ ಇದ್ದರೆ ಸ್ವಲ್ಪನೂ ಇಷ್ಟ ಆಗಲ್ಲ. ಅದಕ್ಕೆ ನಾನೇನು ಮಾಡ್ತೀನಿ, ಸ್ವಲ್ಪ ಒಂದು ಮೀಡಿಯಮ್ ಸೈಜಿಗೆ ಪೀಸಸ್ನ ಕಟ್ ಮಾಡ್ಕೋತೀನಿ. ಆ ರೀತಿ ಮಾಡಿದಾಗ ಚಿಕನ್ನಿಗೂ ಚೆನ್ನಾಗಿ ಮಸಾಲೆ ಹಿಡಿಯುತ್ತೆ ಅನ್ನೋದಕ್ಕೋಸ್ಕರ ನಾನು ಆ ರೀತಿಯೇ ಮಾಡೋದು ಯಾವಾಗ್ಲೂ. 5ರಿಂದ 6 ಜನ ಮೆಜರ್ಮೆಂಟಿಗೆ ಮಾಡ್ತಿರೋದ್ರಿಂದ ನಾನು ಆಲ್ಮೋಸ್ಟ್ ಒಂದು 3/4 kg chicken ತೊಗೊಂಡಿರೋದು. ನಾನು ನೋಡಿ ಮಸಾಲೆ ಏನು ಇನ್ನೂ ಹಾಕಿಲ್ಲ, ಬರೀ ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಟೊಮೊಟೊ ಪೇಸ್ಟ್ ಅಷ್ಟೇ ಹಾಕಿರೋದು. ಅದು ಅಷ್ಟರಲ್ಲೇ ಉಪ್ಪು ಹಾಕಿ ನಾನು ಚೆನ್ನಾಗಿ ಚಿಕನ್ನ ಸ್ವಲ್ಪ ಬೇಯಿಸ್ಕೊತಾ ಇರೋದು. ಚಿಕನ್ ಒಂದು 2ರಿಂದ 3 ನಿಮಿಷ ಬಿಟ್ಬಿಟ್ಟು ಇವಾಗ ನೆಕ್ಸ್ಟ್ ಮಸಾಲೆ ಹಾಕೋದು. ಚಿಕನ್ ನೋಡಿ ಸ್ವಲ್ಪ ನೀರು ಬಿಟ್ಟಂಗೆ ಆಯಿತು. ಇವಾಗ ನಾನು 1.5 ಟೇಬಲ್ ಸ್ಪೂನ್ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಚಿಲ್ಲಿ ಪೌಡ್ರು ಹಾಕೋತಾ ಇದ್ದೀನಿ. ಮತ್ತು ಅದರೊಟ್ಟಿಗೆ ಧನಿಯಾ ಕೂಡ ಹಾಕ್ಕೊಳ್ತಿದ್ದೀನಿ. ಇದಿಷ್ಟೇ ಮಸಾಲೆ. ನಾನು ಇದಕ್ಕೆ ಗರಂ ಮಸಾಲ ಆಗಲಿ ಚಿಕನ್ ಮಸಾಲ ಆಗಲಿ ಇದನ್ನು ಯಾವುದೂ ಕೂಡ ಹಾಕ್ತಾಯಿಲ್ಲ. ಧನಿಯಾ ಪೌಡ್ರು ಮತ್ತು ಚಿಲ್ಲಿ ಪೌಡ್ರು ಎರಡೇ ಹಾಕ್ತಾಯಿರೋದು. ಅದ್ರ ಮೇಲೆ ಸ್ವಲ್ಪ ಪುದೀನ ಎಲೆ ಹಾಕಿದ್ದೀನಿ. ಈಗ ಹಸಿ ಬಟಾಣಿ ಎಷ್ಟು ತಗೊಂಡಿದ್ದೀನಿ ಅಂದರೆ 1/4 kg ಅಷ್ಟು ತಗೊಂಡಿರೋದು. ಹಸಿ ಬಟಾಣಿ ಅಂದರೆ ಒಂದು 3/4 kg ಚಿಕನಿಗೆ 1/4 kg ಮೆಜರ್ಮೆಂಟಲ್ಲಿ ತೊಗೊಂಡಿದ್ದೀನಿ. ತುಂಬ ಇದು ಜಾಸ್ತಿ ಆದರೆ, ಬಟಾಣಿ ಜಾಸ್ತಿ ಆದರೆ ಚೆನ್ನಾಗಿರಲ್ಲ, ಅದಕ್ಕೋಸ್ಕರ ಸ್ವಲ್ಪ ಕಡಿಮೆನೇ 1/4 kg, 3/4 kg chicken 1/4 kg ಬಟಾಣಿ ತೊಗೊಂಡಿರೋದು. ಇವಾಗ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿ ನಾನು ಇವಾಗಲೇ ಅಕ್ಕಿ ಹಾಕಲ್ಲ, ಒಂದು 2ರಿಂದ 3 ನಿಮಿಷ ಬೇಯಿಸ್ಕೊತೀನಿ ಚಿಕನ್ನ. ಮತ್ತು ಇನ್ನೊಂದು, ದಯವಿಟ್ಟು ಯಾರ್ಯಾರು ನನ್ನ ವೀಡಿಯೋ ನೋಡ್ತೀರಾ, ಆದಷ್ಟು ಇವತ್ತು ವೀಡಿಯೋ ಹಾಕ್ತಿರೋದಂತೂ ತುಂಬಾ ಕಡಿಮೆ ಮಿನಿಟಲ್ಲಿದೆ, ದಯವಿಟ್ಟು ಕೊನೆವರೆಗೂ ವೀಡಿಯೋ ನೋಡಿ, ನಿಮಗೂ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇದು ಬಂದು ನಾನು ಬಟರ್ ಚಿಕನ್ ಮಾಡ್ತಿದ್ನಲ್ಲ, ಅದ್ರದ್ದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಇತ್ತು, ಅದನ್ನು ಹಾಕೋಣ ಅಂತ ಹಾಕ್ತೆ ಅಷ್ಟೇ. ಬಟ್ ಇದನ್ನೆಲ್ಲ ಹೇಗೆ ಮಾಡಿದ್ದೆ ಏನು ಅಂತ ಅದನ್ನೊಂದಿನ ವೀಡಿಯೋ ಹಾಕ್ತೀನಿ ನಾನು. ಇವಾಗ ಸದ್ಯಕ್ಕೆ ಪಕ್ಕದಲ್ಲೇ ಸ್ಟೌವಲ್ಲಿ ಎರಡೂ ಮಾಡ್ತಿದ್ನಲ್ಲ ಅನ್ನೋದಕ್ಕೋಸ್ಕರ ಸ್ವಲ್ಪ ತೋರಿಸ್ದೆ ಅದನ್ನು.
ದಯವಿಟ್ಟು ಯಾರ್ಯಾರು ನನ್ನ ವೀಡಿಯೋ ನೋಡ್ತೀರಾ, ಆದಷ್ಟು ಕೊನೆವರೆಗೂ ವೀಡಿಯೋ ನೋಡೋದಕ್ಕೆ ಟ್ರೈ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಆದಷ್ಟು ಯಾರ್ಯಾರು ನನ್ನ ವೀಡಿಯೋನ ಇಷ್ಟಪಟ್ಟು ನೋಡ್ತೀರಾ, ಕೊನೆವರೆಗೂ ವೀಡಿಯೋ ನೋಡೋದಲ್ದಲೇ ಸಬ್ಸ್ಕ್ರೈಬ್ ಆಗಿ ವೀಡಿಯೋ ನೋಡಿ. ದಯವಿಟ್ಟು ಎಲ್ಲರೂ ದಯವಿಟ್ಟು ವೀಡಿಯೋನ ಕೊನೆವರೆಗೂ ನೋಡಿ ಆದಷ್ಟು. ನಾನು ಯಾಕೆ ಅಂದರೆ ಈ ನಡುವೆ ಸ್ವಲ್ಪ ವೀಡಿಯೋ ಹಾಕೋದು ಕಡಿಮೆ ಮಾಡಿದ್ದೀನಿ. ನೆಕ್ಸ್ಟು ಹೋಗ್ತಾ ಹೋಗ್ತಾ ವೀಡಿಯೋ ಇನ್ನೂ ಜಾಸ್ತಿ ಹಾಕಬೇಕು, ಬಟ್ ಯಾಕೋ ನನ್ನ ಕೈಲಿ ಸ್ವಲ್ಪ ಕಷ್ಟ ಆಗ್ತೈತೆ ವೀಡಿಯೋ ಹಾಕೋದು. ಅದಕ್ಕೋಸ್ಕರ ವಾರಕ್ಕೆ ಎರಡೇ ವೀಡಿಯೋ ಹಾಕ್ತಾ ಇರೋದು. ಅದನ್ನು ಕೊನೆವರೆಗೂ ನೋಡಿ. ಇವಾಗ ನಾನು ಅಕ್ಕಿ ಹಾಕಿ ಮತ್ತು ನೀರೆಲ್ಲ ಹಾಕಿ ಇಟ್ಕೊಂಡಿದ್ದೀನಿ. ನಾನು ಇವತ್ತು ಮಾಮೂಲಿ ಅಕ್ಕಿನೇ ಹಾಕಿದ್ದೀನಿ, ಬಾಸುಮತಿ ಏನು ತೊಗೊಂಡಿಲ್ಲ. ಮಾಮೂಲಿ ನಾವೇನು ಡೈಲಿ ರೆಗ್ಯುಲರಾಗಿ ಯೂಸ್ ಮಾಡ್ತೀನಿ ಅಕ್ಕಿನ, ಸೋನಾ ಮಸೂರಿ ಅದೇ ತೊಗೊಂಡಿರೋದು. ಲಾಸ್ಟಿಗೆ ಒಂದು ನಿಂಬೆಹಣ್ಣು ಹಾಕಿದ್ದೀನಿ. ಫೈನಲಿ ಇವಾಗ ಆಗಿದೆ, ತುಂಬಾ ಚೆನ್ನಾಗಿ ಬಂದಿದೆ. ದಯವಿಟ್ಟು ನಾನು ಏನಕ್ಕೆ ನಾನೇನಾದರೂ ಒಂದು ಮಾಡಿರೋ ವೀಡಿಯೋ ಹಾಕೋದು ಅಂದರೆ, ನೀವು ಯಾರ್ಯಾರು ನನ್ನ ವೀಡಿಯೋ ನೋಡಿ ಇಷ್ಟಪಡ್ತೀರ ಅವರು ಟ್ರೈ ಮಾಡ್ಬೋದೇನೋ, ನಿಮ್ಗೆ ಮಾಡಿಲ್ಲ ಅಂದರೆ ಈ ರೀತಿ ಮಾಡ್ಬೋದೇನೋ ಅಂತ ನೀವು ಏನಾದರೂ ಈ ರೀತಿ ಮಾಡಿದರೆ ಖುಷಿಯಾಗುತ್ತೆ. ಮತ್ತು ಇನ್ನೊಂದು ಏನಂದರೆ, ಯಾರ್ಯಾರು ನನ್ನ ವೀಡಿಯೋ ನೋಡ್ತಿರ್ತೀರ, ಯಾರ್ಯಾರಿಗೆ ಲೈಕ್ ಕೊಡೋಕ್ಕೆ ಬರುತ್ತೆ ದಯವಿಟ್ಟು ಒಂದು ಲೈಕ್ ಕೊಡಿ. ಯಾಕೆ ಅಂದರೆ ಪಾಪ ಕೆಲವೊಬ್ಬರಿಗೆಲ್ಲ ಅದು ಲೈಕ್ ಕೊಡೋಕ್ಕೆ ಗೊತ್ತಾಗಲ್ಲ. ಹಾಗಾಗಿ ಕೆಲವೊಬ್ರಿಗೆ ಗೊತ್ತಾಗೋರಿಗೆ ಲೈಕ್ ಕೊಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಸ್ವಲ್ಪ ಶೇರ್ ಮಾಡಿ ಸಪೋರ್ಟ್ ಮಾಡೋಕ್ಕೆ ಹೇಳಿ. Thank you for watching.